ಎಲ್ಲ ಪರ್ಫೆಕ್ಟಾಗಿ ಅಳತೆ ಪ್ರಕಾರ ತೋರಿಸಿರೋದ್ರಿಂದ ನಿಮಗೆ ಮಾಡ್ಕೊಳ್ಳೋಕೆ ಯಾವುದೇ ರೀತಿ ಕಷ್ಟ ಇಲ್ಲ ಅಂತ ಅನ್ಕೋತಾ ಇದ್ದೀನಿ. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ, ಅಳತೆ ಅಷ್ಟು ಪರ್ಫೆಕ್ಟಾಗಿ ತೋರಿಸಿರೋದ್ರಿಂದ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಲೇಬೇಕಾದಂಥ ರೆಸಿಪಿ ಇದು.
ಹಾಯ್, ಹಲೋ, ನಮಸ್ತೆ. ಇವತ್ತು ನಾನು ಮಾವಿನಕಾಯಿ ಉಪ್ಪಿನಕಾಯಿ ಹೇಗೆ ಹಾಕೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋದು ಕೇವಲ ನಾಲ್ಕೇ ನಾಲ್ಕು ಇಂಗ್ರೀಡಿಯೆಂಟ್ಸು. ಹೇಗೆ ಮಾಡೋದು ತುಂಬ ಟೇಸ್ಟಿಯಾಗಿ ಪರ್ಫೆಕ್ಟ್ ಅಳತೆಯಲ್ಲಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ ಇವತ್ತು. ಗಮನ ಇಟ್ಟು ಕೊನೆಯವರೆಗೂ ವಿಡಿಯೋನ ನೋಡಿ. ಪಟ್ ಪಟ್ ಅಂತ ಇವಾಗ ವಿಡಿಯೋನ ಶುರು ಮಾಡೋಣ, ಹೇಗೆ ಮಾಡೋದಂತ.
ಮಾವಿನಕಾಯಿ ಉಪ್ಪಿನಕಾಯಿ ಮಾಡಲಿಕ್ಕೆ ಹುಳಿ ಮಾವಿನಕಾಯಿ ತೊಗೊಂಡಿದ್ದೀನಿ. ಇದು ಫ್ರೆಶ್ಶಾಗಿ ಮರದಿಂದ ಕಿತ್ಕೊಂಡು ಬಂದಿರೋ ಅಂಥದ್ದು. ಸೊ ಮಾಡೋಣ, ಫ್ರೆಶ್ ಆಗಿದ್ದಾಗಲೇ ಮಾಡಿದ್ರೆ ತುಂಬ ಟೇಸ್ಟಾಗಿರುತ್ತೆ. ಸೊ ಇದನ್ನು ಚೆನ್ನಾಗಿ ವಾಶ್ ಮಾಡಿ ಒಣಗಕ್ಕಿಟ್ಟಿದ್ದೀನಿ. ಇಲ್ಲಾಂದರೆ ನೀವು ಯಾವ್ದಾದ್ರು ಒಂದು ಬಟ್ಟೆಯಲ್ಲಿ ಒರೆಸ್ಕೋಬೋದು. ತುಂಬಾ ಸುಲಭ, ಯಾವುದೇ ಕಲರ್ ಹಾಕದೆ ತುಂಬ ಟೇಸ್ಟಿಯಾಗಿ ಮಾಡೋ ಅಂಥದ್ದು. ಫ್ರೆಶ್ ಆಗಿದ್ದಾಗ ಮಾಡಿದ್ರೆ ಇದು ಆ್ಯಕ್ಚುಲಿ 1.5 kg ಅಷ್ಟು ಇರ್ಬೋದು ಅನ್ಕೋತೀನಿ. ಏಕೆಂದರೆ ಇದು ಅಂಗಡಿಯಿಂದ ತಂದಿರೋದಲ್ಲ ಅಲ್ವಾ, ಮನೆಯಲ್ಲಿ ಮರದಲ್ಲಿ ಕಿತ್ತಿರೋ ಅಂಥದ್ದಲ್ವ, ಅದಕ್ಕೋಸ್ಕರ ತುಂಬ ಸುಲಭ ಕೂಡ ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋದು. ಇನ್ನು ಒಂದು ವರ್ಷದವರೆಗೂ ಇದು ಇರುತ್ತೆ, ಹಾಗಾಗಿ ಮಾಡ್ಕೊಳ್ಳೋಣ ಅಂತ ನಾನು ಮಾಡ್ಕೋತಾ ಇದ್ದೀನಿ. ಮಾವಿನಕಾಯಿ ಸಿಕ್ಕಿರೋದ್ರಿಂದ ಹುಳಿ ಇದ್ದರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನೀವು ತೋತಾಪುರಿ ಆ ಥರದ್ದು ಯಾವುದಾದ್ರೂ ಯೂಸ್ ಮಾಡ್ಕೋಬೋದು. ಈ ರೀತಿ ಕಟ್ ಮಾಡ್ಕೊಳ್ಳಿ, ವಾಟೆನ ಆಚೆ ಹಾಕಿ. ನಾನು ಸ್ವಲ್ಪ ಚಿಕ್ಕ ಸೈಜಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ಇದೇ ರೀತಿ ಎಲ್ಲ ಮಾವಿನಕಾಯಿನೂ ಕಟ್ ಮಾಡ್ಕೋಬೇಕು. ಮಾವಿನಕಾಯಿ ಎಲ್ಲ ಕಟ್ ಮಾಡಿ ಈ ಥರ ಪ್ಲಾಸ್ಟಿಕ್ ಪ್ಲೇಟಲ್ಲಿ ಹಾಕಿಟ್ಟಿದ್ದೀನಿ. ಸ್ಟೀಲ್ ಬಿಲ್ಲೆಲ್ಲ ಬಳಸೋಕ್ಕೆ ಹೋಗಬೇಡಿ, ಪ್ಲಾಸ್ಟಿಕ್ ಅಥವಾ ಗ್ಲಾಸ್ ಆ ಥರ ಬಳಸಿ.
ಪಿಂಗಾಣಿ ಇದ್ದರೆ ಪಿಂಗಾಣಿ ಪ್ಲೇಟಲ್ಲಿ ಯೂಸ್ ಮಾಡಿ. ಸ್ಟೀಲ್ ಮಾತ್ರ ಯಾವುದೇ ಕಾರಣಕ್ಕೂ ಬಳಸಬೇಡಿ.
ಇದನ್ನು ಫ್ಯಾನ್ ಕೆಳಗಡೆ ಒಂದು 3 to 4 hours ಒಣಗ್ಲಿಕ್ಕೆ ಬಿಡಿ. ಯಾಕಂದರೆ ಇವಾಗ ತಾನೇ ಕಟ್ ಮಾಡಿದ್ದೀವಲ್ವ, ನೀರಿನ ಅಂಶ ಇದ್ದರೆ ಚೆನ್ನಾಗಿ ಒಣಗುತ್ತೆ ಅಂತ ಅಷ್ಟೇ. ಅಷ್ಟರಲ್ಲಿ ನಾವು ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಈ ಥರದ್ದು 2 ಸ್ಪೂನ್ ತೊಗೊಂಡಿದ್ದೀನಿ. ಈ ಸ್ಟೀಲ್ ಸ್ಪೂನಲ್ಲಿ ಜೀರಿಗೆ ಮತ್ತು ಮೆಂತ್ಯ ಹಾಕೋತೀನಿ ಒಂದೊಂದು ಸ್ಪೂನು ಅಳತೆ. ಈ ದೊಡ್ಡ ಸ್ಪೂನಲ್ಲಿ ಸಾಸಿವೆ ಹಾಕೋತೀನಿ. ಇವಾಗ ಸ್ಟವ್ ಆನ್ ಮಾಡ್ಕೊಳ್ಳಿ. ಮೆಂತ್ಯ 1 ಸ್ಪೂನಷ್ಟು, ಇದನ್ನು ಲೋ ಫ್ಲೇಮಲ್ಲಿ ಹುರ್ಕೊಳ್ಳಿ, ಸೀಸಬಾರ್ದು. ಪರಿಮಳ ಬರೋವರೆಗೂ ಹುರಿಬೇಕು ಚೆನ್ನಾಗಿ. ಆವಾಗ ಉಪ್ಪಿನಕಾಯಿ ಹಾಳಾಗಲ್ಲ. ಇಷ್ಟಾದರೆ ಸಾಕು. ಇವಾಗ ಪರಿಮಳ ಬರ್ತಾ ಇದೆ. ಈ ಟೈಮಲ್ಲಿ ಜೀರಿಗೆ 3 ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿ, ಬರೀ ಪರಿಮಳ ಬರೋವರೆಗೂ ಅಷ್ಟೇ ಫ್ರೈ ಮಾಡಿ. ಇದು ಕೂಡ ಸೀದೋಗ್ಬಾರ್ದು. ಇದು ಕೂಡ ಘಮ ಬರೋವರೆಗೂ ಹುರಿದ್ರೆ ಸಾಕು. ಇವಾಗ ಸಾಸಿವೆ ಹಾಕೊಳ್ಳೋಣ. 8 ಸ್ಪೂನಷ್ಟು ದೊಡ್ಡ ಸ್ಪೂನಲ್ಲಿ ಹಾಕೋತಾ ಇದ್ದೀನಿ. ಅಷ್ಟೇ ಇಷ್ಟೇ ಅಂತ ಏನಿಲ್ಲ, ನಿಮಗೆ ಸ್ವಲ್ಪ ಗ್ರೇವಿ ಜಾಸ್ತಿ ಬೇಕಂದರೆ ದೊಡ್ಡ ಸ್ಪೂನ್ ಯೂಸ್ ಮಾಡಿ ಅಷ್ಟೇ. 8 ಸ್ಪೂನ್ ಹಾಕಿದ್ದೀನಿ ನಾನು. ಇದನ್ನು ಕೂಡ ಫ್ರೈ ಮಾಡ್ಕೊಳ್ಳಿ. ಜಾಸ್ತಿ ಫ್ರೈ ಆಗಿಬಿಟ್ರೆ, ರೋಸ್ಟ್ ಮಾಡಿದ್ರೆ ನೀವು ಜಾಸ್ತಿ ಕಹಿ ಬರುತ್ತೆ. ಲೋ ಫ್ಲೇಮಲ್ಲಿ ಇಟ್ಟು ನಿಧಾನವಾಗಿ ಹುರಿರಿ, ಬರೀ ಪರಿಮಳ ಬರೋವರೆಗೂ. ಇದು ಅಷ್ಟೇ, ಸಿಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ತಕ್ಷಣ ಆಫ್ ಮಾಡಿ ಸ್ಟವ್ನ. ಇವಾಗ ಸಿಡಿಯೋಕ್ಕೆ ಶುರು ಮಾಡಿದೆ, ಆಫ್ ಮಾಡ್ಕೊಳ್ಳಿ ಸ್ಟವ್ನ. ಇದು ಕಂಪ್ಲೀಟಾಗಿ ಕೂಲ್ ಆಗೋವರೆಗೂ ಇಟ್ಟು ಆಮೇಲೆ ಪೌಡ್ರು ಮಾಡಬೇಕು. ಇದನ್ನು ಸೈಡ್ಗೆ ಇಟ್ಕೊಳ್ಳೋಣ. ಇವಾಗ ಮಿಕ್ಸಿ ಜಾರ್ಗೆ ಹಾಕಿಟ್ಟಿದ್ದೀನಿ, ಅದು ತಣ್ಣಗಾಗಲಿ, ಆಮೇಲೆ ಪೌಡ್ರು ಮಾಡೋಣ. ಇದೇ ಪ್ಯಾನ್ಗೆ ನೀರು ಕುಡಿಯೋ ಗ್ಲಾಸಲ್ಲಿ ಒಂದು ಲೋಟ ಎಣ್ಣೆ ತೊಗೊಂಡು ಕಾಯಿಸ್ಕೊತಾ ಇದ್ದೀನಿ ಚೆನ್ನಾಗಿ. ನಾನು ಈ ಲೋಟ ತೊಗೊಂಡಿದ್ದೆ. ಈ ಅಳತೆ ತೊಗೋತಾ ಇದ್ದೀನಿ ಅಂತ ಆಮೇಲೆ ಹೇಳ್ತೀನಿ. ಇದು ಚೆನ್ನಾಗಿ ಕಾಯಬೇಕು ಎಣ್ಣೆ. ಎಣ್ಣೆ ಕಾದಿದೆ, ಇದನ್ನು ಆಫ್ ಮಾಡ್ಕೊಳ್ಳಿ. ಇದು ಕೂಡ ತಣ್ಣಗಾಗಬೇಕು. ಇವಾಗ ಇದು ಕೂಡ ಪೌಡರ್ ಮಾಡ್ಕೊಂಡಾಗಿದೆ. ಒಂದು ಪ್ಲಾಸ್ಟಿಕ್ ಬಾಕ್ಸ್ ತೊಗೊಂಡಿದ್ದೀನಿ. ಮಾವಿನಕಾಯಿ ಎಲ್ಲ ಒಣಗಿಸಿ ತೊಗೊಂಡು ಬಂದಿದ್ದೀನಿ. ಈ ಗ್ಲಾಸಲ್ಲಿ ಮೆಷರ್ಮೆಂಟ್ ತೊಗೋತಾ ಇದ್ದೀನಿ, ಎಷ್ಟಾಗುತ್ತೆ ನೋಡೋಣ. ಈ ಗ್ಲಾಸ್ 250 ml water ಹಿಡಿಯೋಂಥ ಗ್ಲಾಸ್ ತೊಗೊಂಡಿದ್ದೀನಿ. ನೀವು ಯಾವ್ದು ತೊಗೋತೀರೋ ಅದರಲ್ಲಿ ಅಳತೆ ತೊಗೊಳ್ಳಿ. 1 ಗ್ಲಾಸ್, 2, 3, 4, 5, 6, 6¼ ಗ್ಲಾಸ್ ಆಗಿದೆ. ಪೌಡರ್ ಮಾಡಿಟ್ಕೊಂಡಿದ್ವಲ್ಲ ಆಗಲೇ, ಸಾಸಿವೆ, ಜೀರಿಗೆ, ಮೆಂತ್ಯನ ಹಾಕೋಬೇಕು ಇವಾಗ. ಇದೇ ಗ್ಲಾಸಲ್ಲಿ ಅಚ್ಚ ಖಾರದ ಪುಡಿ ತೊಗೋತಾ ಇದ್ದೀನಿ. ಒಂದು ಗ್ಲಾಸ್ ಫುಲ್ ಹಾಕೋಬೇಕು. ನೀವು ಒಳ್ಳೆ ಕ್ವಾಲಿಟಿ ಇರೋಂಥ ಅಚ್ಚ ಖಾರದ ಪುಡಿ ಹಾಕಿದ್ರೆ ಒಳ್ಳೆ ಕಲರ್ ಬರುತ್ತೆ, ಇಲ್ಲಾಂದರೆ ಇಲ್ಲ. ಉಪ್ಪು ಮುಕ್ಕಾಲು ಲೋಟದಷ್ಟು ತೊಗೊಂಡಿದ್ದೀನಿ. ಅದೇ ಲೋಟದಲ್ಲಿ ನೀವು ಹೀಗೆ ಬೇಕಾದರೆ ಹಾಕೋಬೋದು, ಬೇಕಾದರೆ ಪುಡಿ ಉಪ್ಪು ಬೇಕಾದರೂ ಯೂಸ್ ಮಾಡ್ಬೋದು. ಸ್ವಲ್ಪ ಪುಡಿ ಮಾಡಿ ಹಾಕಿದ್ರೆ ಬೇಗ ಕರಗುತ್ತೆ ಅಂತ ನಾನು ಮಿಕ್ಸಿಲಿ ಇದನ್ನ ಪುಡಿ ಮಾಡ್ಕೋತಾ ಇದ್ದೀನಿ. ಉಪ್ಪು ಪುಡಿ ಮಾಡ್ಕೊಂಡಿರೋ ಅಂಥದ್ದನ್ನ ಹಾಕೋತಾ ಇದ್ದೀನಿ, ಹರಳುಪ್ಪನ್ನ. ಆವಾಗಲೇ ಕಾಯಿಸಿ ಇಟ್ಟಿದಂಥ ಎಣ್ಣೆನ ಹಾಕೋತಾ ಇದ್ದೀನಿ. ಅದಕ್ಕೆ ಒಂದು ಲೋಟದಷ್ಟು ಮೆಷರ್ಮೆಂಟ್ ತೊಗೊಂಡಿದ್ದು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾವುದೇ ಥರ ಸ್ಟೀಲ್ ಸ್ಪೂನ್ ಯೂಸ್ ಮಾಡಬೇಡಿ, ನಾನಿಲ್ಲಿ ಪ್ಲಾಸ್ಟಿಕ್ ಯೂಸ್ ಮಾಡ್ತಾಯಿದ್ದೀನಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಈ ರೀತಿ ಕಾಣಿಸುತ್ತೆ ಮಿಕ್ಸ್ ಆದರೆ. ಇದನ್ನು 3 ಡೇಸ್ಗೆ ಒಂದು ಸಲ ಈ ಥರ ಮಿಕ್ಸ್ ಮಾಡ್ಕೋತಾ ಇರ್ಬೇಕು ನೀವು. ಬಾಕ್ಸ್ ತೆಗೆದು ತೆಗೆದು 15 ದಿನವರೆಗೂ ಈ ಥರ ಮಾಡಿದ್ರೆ ಚೆನ್ನಾಗಿ ಮಾವಿನಕಾಯಿ ಎಲ್ಲ ಬಾಡುತ್ತೆ. ಎಣ್ಣೆ ಎಲ್ಲ ಕೆಳಗಡೆ ಹೋಗಿ ಕೂತಿದೆ. ಅದು ಮೇಲೆ ಬರೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಆಗಿದೆ, ನೋಡೋಕೆ ಹಿಂಗೆ ಕಾಣಿಸ್ತಾ ಇದೆ. ಇದು ಇವತ್ತು ಹಾಕಿರೋದ್ರಿಂದ ಇದನ್ನು ಮುಚ್ಚಳ ಮುಚ್ಚಿ ಟೈಟಾಗಿರಬೇಕು. ಇದನ್ನು 3 ಡೇಸ್ ಒಂದ್ಸಲ ಓಪನ್ ಮಾಡಿ ಮಿಕ್ಸ್ ಮಾಡ್ಕೋಬೇಕು 15 ಡೇಸ್ವರೆಗೂ. ಸೊ ಇವಾಗ ಇದನ್ನು ಹಿಂಗೆ ಇಡೋಣ. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಸೆಕೆಂಡ್ ಡೇ. ಇವಾಗ ಓಪನ್ ಮಾಡಿದ್ದೀನಿ. ಇದನ್ನು ಬಿಸಿಲು ಟೈಮಲ್ಲೇ ಓಪನ್ ಮಾಡಿ ಮಿಕ್ಸ್ ಮಾಡಬೇಕು. ಈ ಥರ ಕೈ ಆಡಿಸಿದ್ರೆ ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ರೆ ಗೊತ್ತಾಗ್ಬೋದು ನಿಮಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಕಲರ್ ಆಗಲಿ ಎಲ್ಲ. ಇವಾಗ 15 ಡೇಸ್ ಆದಮೇಲೆ ಹೇಗಾಗಿದೆ ಅಂತ ನೋಡಿ. ವಾವ್, ಎಷ್ಟು ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ, ಉಪ್ಪು ಖಾರ ಎಲ್ಲ ಹಿಡಿದು. ಹಿಂಗಿದ್ರೆ ಪರ್ಫೆಕ್ಟು. ನೋಡಿ ಕಲರ್ ನೋಡಿ ಎಲ್ಲ ಎಷ್ಟು ಚೆನ್ನಾಗಾಗಿದೆ ಅಂತ. ಈ ಥರ ಮಾಡಿದ್ರೆ ವರ್ಷಗಟ್ಟಲೆ ಇಡ್ಬೋದು ನೀವು. ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ವರ್ಷಗಟ್ಟಲೆ ಆದರೂ ಕೆಡಲ್ಲ. ನಿಮ್ಗೆ ಎಷ್ಟು ಬೇಕಷ್ಟು ಆಚೆಗೆ ಹಾಕ್ಕೊಂಡು
ಆಚೆ ಇಟ್ಕೊಂಡು ಯೂಸ್ ಮಾಡ್ಕೊಳ್ಳಿ.
ನೋಡ್ತಾ ಇದ್ರೆ ನೋಡಿ, ಬಾಯಲ್ಲಿ ನೀರು ಬರ್ತಾ ಇದೆ. ಯೋಶಿತ್ ಆಗಲೇ ತಿಂದು ಡುಮ್ಮನ್ಸಿದ್ದಾನೆ, ಅವ್ನು 2 ಡೇಸ್ಗೆ ತಡೀಲಿಲ್ಲ. ನಾನು ಡೈಲಿ ಬಳಸೋಕ್ಕೆ ಅಂತ ಈ ಗಾಜಿನ ಡಬ್ಬ ಹಾಕೋತಾ ಇದ್ದೀನಿ. ಯಾವಾಗಲೂ ಅಷ್ಟೇ ಗಾಜಿನ ಡಬ್ಬ ಅಥವಾ ಪ್ಲಾಸ್ಟಿಕ್ ಬಾಟ್ಲಿಗಳನ್ನ ಯೂಸ್ ಮಾಡಬೇಕು. ಸ್ಟೀಲ್ ಅಂತೂ ಯೂಸ್ ಮಾಡಲೇಬೇಡಿ. ಪಿಂಗಾಣಿ ಇದ್ದರೆ ಇನ್ನೂ ಬೆಸ್ಟು. ಎಲ್ಲ ಪರ್ಫೆಕ್ಟಾಗಿ ಅಳತೆ ಪ್ರಕಾರ ತೋರಿಸಿರೋದ್ರಿಂದ ನಿಮಗೆ ಮಾಡ್ಕೊಳ್ಳೋಕೆ ಯಾವುದೇ ರೀತಿ ಕಷ್ಟ ಇಲ್ಲ ಅಂತ ಅನ್ಕೋತಾ ಇದ್ದೀನಿ. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ, ಅಳತೆ ಅಷ್ಟು ಪರ್ಫೆಕ್ಟಾಗಿ ತೋರಿಸಿರೋದ್ರಿಂದ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಲೇಬೇಕಾದಂಥ ರೆಸಿಪಿ ಇದು.
ಉಪ್ಪಿನಕಾಯಿ ಹೆಂಗೈತೆ ರಂಗ?
ಏನೇ ಉಪ್ಪಿನಕಾಯಿ ಉಪ್ಪುಕಾಯಿ ಥರನೇ ಮಾಡಿದೆ ಕಣೆ.
ಹೆಂಗೈತೆ ಟೇಸ್ಟು ಉಪ್ಪಿನಕಾಯ್ದು?
ಚೆನ್ನಾಗಿ ಉಪ್ಪಿನಕಾಯಿ ಉಪ್ಪಿನಕಾಯಿ ಥರನೇ ಟೇಸ್ಟ್ ಇದೆ, ಚೆನ್ನಾಗಿದೆ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿದೆ. ತಿಂತಾಯಿದ್ರೆ ಇನ್ನೂ ತಿನ್ನಬೇಕು ಅನಿಸುತ್ತೆ. ಆದರೆ ನಮಗೆ ಇವತ್ತು ಊಟ ಮಾಡೋಕ್ಕಾಗ್ತಾಯಿಲ್ಲ, ರುಬ್ಬೋ ಮಿಷಿನ್ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಸೊ ಅದರಿಂದ ಸ್ವಲ್ಪ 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 ತಗೋತಾ ಇದ್ದೀನಿ. ಊಟಕ್ಕೆ ಇದೊಂದು ಉಪ್ಪಿನಕಾಯಿ ಇದ್ದರೆ ಸಾಕು, ಒಂದೆರಡು ಏನು ನಂಜಕ್ಕೆ ಏನು ಬೇಕಾಗೇ ಇಲ್ಲ. ಅದೇ ತುಂಬ ಟೇಸ್ಟಿಯಾಗಿದೆ.
ನೀವು ನಿಮ್ಮ ಮನೇಲಿ ಟ್ರೈ ಮಾಡಿಬಿಟ್ಟು ಒಂದು ಕಮೆಂಟ್ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮರಿದೆ ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ. Thank you for watching. Lots of love. Bye bye.